ಹಾಯ್, ನಮಸ್ಕಾರ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I think ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತಾ ಇದ್ದೀನಿ. ಚೆನ್ನಾಗಿಲ್ಲ ಅಂತಂದ್ರೂ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಟೈಮು ಹೀಗೆ ಇರಲ್ಲ, ಟೈಮು ಮೂವ್ ಆನ್ ಆಗ್ತಾ ಇರುತ್ತೆ. ಈ ಕಾಲಚಕ್ರ ಅನ್ನುವಂಥದ್ದು ನಮ್ಮನ್ನು ನಮಗೆ ಪಾಠವನ್ನು ಕಲಿಸ್ಲಿಕ್ಕೆ ಬಂದಿರುತ್ತೆ. Whether that is happiness or sadness, so no need to worry about that. ಕಷ್ಟ ಬಂದ್ರೂ ಕುಗ್ಗಬೇಡಿ, ಖುಷಿ ಆದರೆ ಹಿಗ್ಗಬೇಡಿ, ಓವರ್ ಕಾನ್ಫಿಡೆಂಟಿಂದ ಇನ್ನೊಂದೇನೋ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸೊ ಲೈಫಲ್ಲಿ ನಾವು ಎಲ್ಲೊಂದು ಕಡೆ ನಾವು ಹರ್ಟ್ ಆಗ್ತಾ ಇರ್ತೀವಿ, ಡಿಪ್ರೆಷನ್ಗೆ ಹೋಗ್ತಾ ಇರ್ತೀವಿ, ನಮ್ಮ ಮನಸ್ಸು ಒಳಗಡೆ ತುಂಬ ನೋವನ್ನು ಅನುಭವಿಸ್ತಾ ಇರ್ತೀವಿ. ಯಾಕೆ ಅಂತಂದರೆ ನಾವು ಎಲ್ಲೋ ಒಂದು ಕಡೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಇಟ್ಕೊತಾ ಇದ್ದೀವಿ. ಬೇರೆಯವ್ರ ಹತ್ರ ನಾವು ಎಕ್ಸ್ಪೆಕ್ಟೇಷನ್ಸ್ ನಾವು ಇಟ್ಕೊಂಡಾಗ ಅವರು ಆ ಒಂದು ಎಕ್ಸ್ಪೆಕ್ಟೇಷನ್ಸ್ನ ಫುಲ್ಫಿಲ್ ಮಾಡಿಲ್ಲ ಅಂತಂದಾಗ ನಮಗೆ ಅದು ಹರ್ಟ್ ಆಗೋ ಚಾನ್ಸಸ್ ಇರುತ್ತೆ. ನಾವು ಯಾಕೆ ಅವರಿಂದ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೇಕು? ಓಕೆ, ನಂದು ಒಂದು ಕ್ವಶನ್, ನಾವು ಯಾಕೆ ಅವರಿಂದ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೇಕು? ಎಕ್ಸ್ ಸಿ ನಾವು ಅವ್ರ ಹತ್ರ ಎಕ್ಸ್ಪೆಕ್ಟೇಷನ್ಸ್ ಅವ್ರು ನಾವು ಅವರಿಂದ ನಾವು ಇಟ್ಕೊತಾ ಇದೀವಿ ಅಂದರೆ ಅವ್ರಿಗಿರುವಂಥ ಎಕ್ಸ್ಪೆಕ್ಟೇಷನ್ಸ್ ಫಸ್ಟ್ ಆಫ್ ಆಲ್ ನಾವು ಫುಲ್ಫಿಲ್ ಮಾಡ್ತಾ ಇದೀವಾ? ಅದು ನನ್ನ ಕ್ವಶನ್. ಓಕೆ, ನಾವು ಅವ್ರ ಎಕ್ಸ್ಪೆಕ್ಟೇಷನ್ಸ್ ಏನಿದೆ ನಾವು ಅದನ್ನು ಫುಲ್ಫಿಲ್ ಮಾಡ್ತಾ ಇದೀವಾ? ಸೊ ಓಕೆ, ನಾವು ಫುಲ್ಫಿಲ್ ಮಾಡೋಕೆ ಆಗ್ತಾ ಇಲ್ಲ ಅಂತಂದಾಗ ಅವ್ರಿಗೆ ನಮ್ಮ ಎಕ್ಸ್ಪೆಕ್ಟೇಷನ್ಸ್ನ ಫುಲ್ಫಿಲ್ ಮಾಡಬೇಕು. ಓಕೆ, ನಮ್ಮ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಎಲ್ಲರಿಂದ ಆಗಲ್ಲ. ಓಕೆ, ನಮ್ಮನ್ನು ನಾವು ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ನಮಗೆ ನಾವೇ ಅರ್ಥ ಮಾಡ್ಕೋಬೇಕು. ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳೋರು ತುಂಬ ಜನ ರೇರ್ ನಮ್ಗೆ ಸಿಗೋದು, ತುಂಬ ರೇರ್. ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಎಲ್ಲೋ ಒಂದು ಪರ್ಸನ್ ಸಿಗ್ತಾರೆ ಅಷ್ಟೇ, ಎಲ್ಲರೂ ಸಿಗಲ್ಲ. ಓಕೆ, ನಾವು ಏನು ಮಾಡಬೇಕು? ಜಾಸ್ತಿ ನಾವು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ ಬೇರೆ ಯಾರ ಜೊತೆನೂ. ನಾವೇನಾಯಿತು, ನಮ್ಮ ವರ್ಕ್ ಆಯಿತು, ಬೇರೆಯವರು ಒಂದು ಇದರಲ್ಲಿ ಬದುಕೋದು ಬೇಡ, ಹಂಗಲ್ಲಿ ಬದುಕೋದು ಬೇಡ. ಓಕೆ, ನಾವೇನಾಯಿತು, ನಮ್ಮ ವರ್ಕ್ ಏನಾಯಿತು, ಅದರಲ್ಲೇ ನಾವು ಬದುಕಬೇಕು. ಅದೇ ಒಂದು ಬೌಂಡ್ರಿಯಲ್ಲೇ ಬದುಕಬೇಕು. ಓಕೆ, ನಿನ್ಗೆ ಏನಾದರೂ ಮಾಡಬೇಕು, ಸಮಥಿಂಗ್ ಅಚೀವ್ ಮಾಡಬೇಕಿದೆಯಾ? ಓಕೆ.